ನಮಸ್ತೆ ಸರ್, ಈಗ ಇದು ಎಷ್ಟು ಎಕರೆ ತೋಟ ಇದೆ ಸರ್ ನಿಮ್ಮದು?
ನಮಸ್ತೆ ಸರ್. ಸರ್ 5 ಎಕರೆ ತೋಟ ಇದೆ ಸರ್.
ಸರ್ ಏನೇನು ಹಾಕಿದ್ದೀರಾ ಸರ್ ಇದಕ್ಕೆ?
ಸರ್ ಅಡಿಕೆ ತೆಂಗಿದೆ ಸರ್.
ಅಡಿಕೆ ತೆಂಗಿದೆ ಸರ್, ಎರಡೇ ಸರ್?
ಅಡಿಕೆ ತೆಂಗು ಎರಡೇ ಸರ್, ಅಡಿಕೆ ತೆಂಗು ಅಷ್ಟೇ.
ಹಾಂ ಸರ್, ಇದು ಸ್ಟಾರ್ಟಿಂಗಿಂದ ಅಡಿಕೆ ತೆಂಗನ್ನೇ ಮಾಡಿದ್ದ, ಬೇರೆ ಏನಾರ ಮಾಡಿದಿರಾ ಸರ್?
ಇಲ್ಲ ಸರ್, ಅಡಿಕೆ ತೆಂಗನೇ ಸರ್ ಮಾಡ್ಕೊಂಡ್ ಮಾಡಿರೋದು, ಎಲ್ಲ ಅಪ್ಪಾಜಿ ಮಾಡಿರೋದು ಸರ್ ಇದು.
ಹಾಂ ಹಾಂ ಸರ್, ಇದು ಟೋಟಲು ಎಷ್ಟು ಮರ ಇದಾವೆ ಸರ್ ತೆಂಗು?
ಸರ್ ತೆಂಗು 120 ಒಂದು 2,500 ಗಿಡ ಇದೆ ಸರ್.
2,500 ಗಿಡ ಇದೆ ಸರ್.
2,500 ಗಿಡ ಇದೆ
ಸರ್ ಟೋಟಲು ಇದಕ್ಕೆ ತಂದೆ ಶ್ರಮ ಎಷ್ಟು ವರ್ಷದ ಸರ್?
ಸರ್. ತಂದೆ ಅವ್ರ ಶ್ರಮ ಒಂದು 20 ವರ್ಷದ ಸರ್ ಅದು.
ಈ ಪ್ರತಿಫಲಕ್ಕೆ ನಿಮ್ಮ ತಂದೆರಿಗೆ ಒಂದು ಮಾತು ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ ತಂದೆಯವರು ಮಾಡಿದ್ದಕ್ಕೆ ನಾವು ಅದನ್ನ ಪ್ರತಿಫಲ ತಗೊಂತಾ ಇದೀವಿ ಸರ್. ಅವ್ರು ಮಾಡಿದ್ದು 20 ವರ್ಷ ಅವ್ರು ಮಾಡಿ ನೆಟ್ಟು ಅವ್ರ ಕಷ್ಟ ನಮಗೆ ಗೊತ್ತಾಗೋದಿಲ್ಲ ಸರ್. ಇವಾಗ ಅವ್ರು ಮಾಡಿರೋ ಇದನ್ನ ನಾವು ತಗೊಂಡು ನಾವು ಯೂಸ್ ಮಾಡ್ಕೊಂತ ಇದೀವಿ ಸರ್.
ಹ್ಞೂ
ನಮಗೆ ಇವತ್ತು ಪ್ರತಿಫಲ ಕೊಟ್ಟಿದೆ. ನಾವು ಮಾಡಿರೋದನ್ನ ನಮ್ಮ ಮಕ್ಕಳು ಇದು ಮಾಡ್ತಾರೆ ಸರ್. ಹಂಗೇನೆ ಇದು ಜನರೇಷನ್ ಹೋಗ್ತಾ ಇರುತ್ತೆ
ಹಾಂ ಸರ್, ಇದು ಇವೆಲ್ಲ ಏನು ಪಟ್ಟಿ ಸರ್? ಅಡಿಕೆ ಗಿಡಕ್ಕೆ ಪಟ್ಟಿ ಹೊಡ್ಸಿರಲ್ಲ ಸರ್,
ಸರ್. ಇದು ಅಳಿಲು ಸರ್, ಅಳಿಲು ಹತ್ಬಾರ್ದು ಅಂತೇಳಿ, ಅಳಿಲು ಹತ್ಬಾರ್ದು ಅಂತೇಳಿ.
ಅಳಿಲ್ ಹತ್ಬಾರ್ದು ಅಂತ ಸರ್. ಸರ್ ಇದು
ಅಳಿಲಲ್ಲಿ ಟಚ್ ಆದ ತಕ್ಷಣ ಜೋರಾಗಿ ಹೋಗುತ್ತೆ ಸರ್, ಅಲ್ಲಿ ಜಾರುತ್ತೆ.
ಇಲ್ಲಿ ಜೋರಾಗಿ ಹೋದಷ್ಟಿಗೆ ಜಾರುತ್ತೆ ಸರ್.
ಹಾ ಸರ್, ಜಾರುತ್ತೆ, ಅಲ್ಲಿ ಗ್ರಿಪ್ ಸಿಗೋದಿಲ್ಲ ಅದಕ್ಕೆ.
ಹಾಂ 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 ಹಾಂ
ಅಳಿಲು ಇದು ಬೇರೆ ಇದಕ್ಕೆ ಹೋಗುತ್ತೆ ಸರ್.
ಹಾಂ ಅವಾಗ ಅಡಿಕೆ ಗೋಟ್ನ ಏನು ಮಾಡಲ್ಲ ಸರ್.
ಏನು ಮಾಡೋದಿಲ್ಲ ಸರ್ ಮೇಲೆ.
ಹಾಂ, ನೀವು ತೋಟಕ್ಕೆ ಗೊಬ್ಬರ ವರ್ಷಕ್ಕೆ ಎಷ್ಟು ಟೈಮ್ ಕೊಡ್ತೀರಾ ಸರ್?
ಸರ್ ನಮ್ಮದೇ ಫಾರಮ್ ಇರೋದ್ರಿಂದ ನಾವು 2 ಟೈಮ್ ಕೊಡ್ತೀವಿ ಸರ್.
2 ಟೈಮ್
ನಮ್ಮ ಗೊಬ್ಬರ ನಾವೇ ನಮ್ಮ ತೋಟಕ್ಕೆ ಹಾಕ್ತೀವಿ ಸರ್, ಹಾಕ್ತೀವಿ
ಹಾಕ್ತೀರಾ ಸರ್? ಹಾಂ ಸರ್, ಒಂದು ಅಡಿಕೆ ಮರಕ್ಕೆ ಎಷ್ಟು ಕೊಡ್ತೀರಾ ಸರ್ ಅಂದಾಜು?
ಸರ್. ಅಂಥದ್ದು ಒಂದು 2 ಪಟ್ಟಿ ಕೊಡ್ತೀವಿ ಸರ್.
2 ಪುಟ್ಟಿ ಸರ್.
2 ಪುಟ್ಟಿ.
ಹಾಂ ಹಾಂ ಅಂದರೆ ನಮ್ಮ ಮಾಮೂಲಿ ಪುಟ್ಟಿ ಇರ್ತಾವಲ್ಲ, ಅದೇ ಪುಟ್ಟಿಯಲ್ಲಿ 2 ಪುಟ್ಟಿ ಕೊಡ್ತೀರಾ ಸರ್?
ಹಾಂ ಸರ್, ಅದೇ ಪುಟ್ಟಿಲಿ 2 ಪುಟ್ಟಿ ಸರ್. ಹಾಂ, ವರ್ಷಕ್ಕೆ 4 ಪುಟ್ಟಿ ಸರ್.
ವರ್ಷಕ್ಕೆ 4 ಪುಟ್ಟಿ ಕೊಡ್ತೀರಾ ಸರ್? 4 ಪುಟ್ಟಿ ಸಾಕು ಸರ್.
ಹಾಂ ಸಾಕು ಸರ್, ಸಾಕು.
ಹಾಂ ಹಾಂ ಸರ್, ಹಂಗೆ ಹಾಕ್ತೀರಾ, ಗುಂಡಿ ತೆಗೆದು ಹಾಕ್ತೀರಾ ಸರ್?
ಇಲ್ಲ ಸರ್, ನಾವು ಮೇಲೇನೆ ಹಾಕ್ತೀವಿ ಸರ್, ಸ್ವಲ್ಪ ಮಟ್ಟಿಗೆ ಮಾತ್ರ ಇದು ಮಾಡ್ತೀವಿ
ಹಾಂ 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 ಯಾಕೆ ಗುಂಡಿ ತೆಗಿಯಲ್ಲ ಸರ್?
ಸರ್.
ಬೇರೆಗೇನಾನ ಬೇರೆ ರೈತೆ.
ಬೇರೆ ಬೇರೆ ಹರಿಯುತ್ತೆ ಸರ್ ಅದು. ನಾನು ಈಗ ಸರ್ 3 ವರ್ಷ ಆಯ್ತು ಸರ್, ಹೊಲನೂ ಓಡಿಸಿಲ್ಲ, ಔಷಧಿನೂ ಹೊಡೆದಿಲ್ಲ ಸರ್, ಹಂಗೆ ಇದೆ ನೋಡಿ ಸರ್.
ಯಾಕೆ ಸರ್ ಹೊಲ ಓಡಿಸಿಲ್ಲ
ಹೊಲ ಬೇರೆಲ್ಲ ಇದಾಗುತ್ತೆ ಅಂತೇಳಿ ಹೊಲ ಓಡಿಸಿಲ್ಲ
ಸರ್? ಈಗ ಅಡಿಕೆ ಗಿಡ ಒಂದು ಅಡಿಕೆ ಗಿಡದಿಂದ ಒಂದು ಅಡಿಕೆ ಗಿಡಕ್ಕೆ ಗ್ಯಾಪ್ ಎಷ್ಟಿದೆ ಸರ್?
ಸರ್. ನಮ್ಮ ತಂದೆಯವ್ರು ಇಟ್ಟಿದ್ದು 8 ಅಡಿ 8 ಅಡಿ ಇಟ್ಟಿದ್ರು ಸರ್ ಅವರು.
8 ಅಡಿಗೆ 8 ಅಡಿ ಅಂದ್ರೆ 4 ಬರ್ತಾವ ಸರ್?
ಸರ್ 8 ಅಡಿ 8 ಅಡಿ ಅಂತಂದ್ರೆ 4 ಸರ್, 4 4 ಸುತ್ತಳತೆಯಲ್ಲಿ 4 ಮೂಲೆ 4 ಬರುತ್ತೆ ಸರ್.
4 ಸುತ್ತ ಅಳತೆಯಲ್ಲಿ. ಹಾಂ, 4 ಮೂಲೆ 4 ಬರುತ್ತೆ ಸರ್. ಹಾಂ
ಹಿಂಗೆ 8 ಅಡಿ ಹಿಂಗೆ 8 ಅಡಿ ಇಟ್ಟಿರ್ತಾರೆ, ಇಟ್ಟಿದ್ರು.
ಹಾಂ ಸರ್. ಹಾಂ
ಈಗ ನಾನು ಅದ್ರಲ್ಲಿ ಏನ್ ಮಾಡಿದೀನಿ ಅಂದ್ರೆ ಸರ್, ನಾನು ಹೊಲನೂ ಹೊಡೆದಿಲ್ಲ ಈಗ 4 ವರ್ಷ ಆಯ್ತು, ಔಷಧಿನೂ ಹೊಡೆದಿಲ್ಲ, ಗೊಬ್ಬರ ಮಾತ್ರ ಹಾಕ್ತಾ ಇದೀನಿ, ಗಿಡಗಳು ಮಾತ್ರ ಮತ್ತೆಲ್ಲ ಸವರಿಸ್ತಾ ಇದೀನಿ ಗಿಡ.
ಹಾಂ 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 ಹಾಂ
ಮತ್ತೆ ನಾನು ಆ 4 ಗಿಡದ ನಡುವೆ ಮತ್ತೆ 4 ಗಿಡ ಇಟ್ಟಿದ್ದೀನಿ, 4 ಗಿಡ ಇಟ್ಟಿದ್ದೀನಿ ಸರ್. ಇವಾಗ
ಅಂದರೆ 4 ಅವಾಗ 8 ಅಡಿಗೆ 8 ಅಡಿಗೆ ಇದ್ದವು, ಈಗ 4 ಅಡಿ 4 ಅಡಿ ಆದವು ಸರ್.
4 ಕಡೆ 4 ಕಡೆ ಇಟ್ಟಿದ್ದೀನಿ ಸರ್. ಇವಾಗ
ಹಾಂ ಸರ್, ಏನು ತೊಂದರೆ ಆಗಲ್ವಾ?
ತೊಂದರೆ ಏನ್ ಆಗೋದಿಲ್ಲ ಸರ್. ನಮ್ದೇ ಆದಂತ ಗೊಬ್ಬರ ಇರೋದ್ರಿಂದ ಗೊಬ್ಬರನ ಹಾಕ್ತಿದ್ದೀನಿ, ನೀರು ಚೆನ್ನಾಗಿ ಕೊಡ್ತಾ ಇದ್ದೀನಿ.
ಹಾಂ
ಇವೆಲ್ಲ ಇವಾಗ ನಾನು ಇಟ್ಟವೆ ಸರ್. ಇವು ದೊಡ್ಡ ಗಿಡ ಏನಿದೆ ಎಲ್ಲ ನಮ್ಮ ತಂದೆಯವರು ಇಟ್ಟಿದ್ದು.
ಹಾಂ ಹಾಂ ಸರ್.
ಇವಾಗ ನಾನು ಇಟ್ಟಿದ್ದೆಲ್ಲ ಸಣ್ಣ ಗಿಡ ಸರ್ ಇವು.
ಹಾಂ ಹಾಂ
ಅವ್ರು 4 ಗಿಡ ಇಟ್ಟಿದ್ರೆ ನಾನು ಮತ್ತೆ 4 ಗಿಡ ಇಟ್ಟಿದ್ದೀನಿ ಅದ್ರ ನಡುವೆ.
ಹಾಂ ಈಗ ನಾವು ಟೋಟಲ್ 4 4 8 ಗಿಡ ಆದವು ಸರ್.
8 ಗಿಡ ಆಯ್ತು ಸರ್ ಇವಾಗ.
ಹಾಂ ಸರ್, ಆ 4 ಗಿಡ ಇಟ್ರಲ್ಲ, ಇವೇನ ಮುಂದೆ ಇಲ್ದಂಗಾದ್ರೆ ಅವು ಅಷ್ಟೊತ್ತಿಗೆ ಫಲ ಬರ್ತವೆ ಅನ್ನೋ ಒಂದು ಕಾರಣಕ್ಕಿಟ್ರ?
ಹಾ ಸರ್, ಫಲಾನು ಬರುತ್ತೆ ಸರ್. ಹಂಗಾಗಿ ಮತ್ತೆ ಕಳೆ ಇವಾಗ ಸರ್ ಕಳೆ ಜಾಸ್ತಿ ಇದೆ.
ಹಾಂ ಹಾಂ
ಇವೆಲ್ಲ ದೊಡ್ಡ ಗಿಡ ಆದ್ರೆ ನಾನು ಇಟ್ಟಿರೋ ಗಿಡಗಳು ಕಳೆನೂ ಆಗೋದಿಲ್ಲ.
ಹಾಂ ಹಾಂ ಹಾಂ
ನಾನು ಔಷಧಿ ಹೊಡೆಯೋದ್ರಿಂದ ಹೊಡೆಯದೇ ಇರೋದ್ರಿಂದ ಅದರಲ್ಲಿ ಎರೆಹುಳು ಗೊಬ್ಬರ, ಎರೆಹುಳುಗಳು ಉತ್ಪತ್ತಿ ಆಗುತ್ತೆ. ಆಮೇಲೆ ನಾನು ಹೊಲ ಹೊಡೆದೇ ಇರೋದ್ರಿಂದ ಬೇರು ಹರಿಯೋದಿಲ್ಲ, ಚೆನ್ನಾಗಿ ಇಳುವರಿ ಬರುತ್ತೆ ಅಂತೇಳಿ ನಾನು ಇದು ಮಾಡ್ತಾ ಇದ್ದೀನಿ ಸರ್. ನಾನು ಒಂದು ಹೊಸ ಪ್ರಯೋಗ ಮಾಡಿದ್ದೀನಿ, ಅದು ದೇವ್ರು ಕೊಡ್ಬೇಕು ಸರ್ ಪ್ರತಿಫಲನ.
ಹಾಂ ಹಾಂ ಸರ್, ಆಮೇಲೆ ಅವಾಗಲೇ ಹೇಳಿದ್ರಿ ಇವು ಅಳಿಲ್ ಹತ್ತಲ್ಲ ಅಂತ ಸರ್, ಇದು ಪ್ಲಾಸ್ಟಿಕಾ ಸರ್ ಇದು?
ಹಾಂ, ಪ್ಲಾಸ್ಟಿಕ್ ಸರ್, ಅದು ಪ್ಲಾಸ್ಟಿಕ್.
ಇದು ಮಾಮೂಲಿ ಅಂಗಡಿಗಳ ಸಿಗುತ್ತಾ ಸರ್?
ಹಾಂ ಸರ್, ಆ ಮಾಮೂಲು ಅಂಗಡಿಗಳು ಸಿಗುತ್ತೆ ಸರ್.
ಹಾಂ ಸರ್, ಮಳೆ ಬೇರೆ ಹೊಡೆದಿದ್ದೀರಲ್ಲ ಸರ್, ಏನು ಮರಕ್ಕೆ ಏನು ತೊಂದರೆ ಆಗಲ್ಲ ಸರ್?
ಏನೂ ತೊಂದರೆ ಇಲ್ಲ ಸರ್. ನಾನು ಮಳೆ ಹೊಡಿಬಾರ್ದಾಗಿತ್ತು ಸರ್, ಆ್ಯಕ್ಚುಲಿ ಹೊಡೆದ್ಬಿಟ್ಟಿದ್ದೀನಿ.
ಹಾಂ ಹಾಂ
ಅದಕ್ಕೆ ಕ್ಲಿಪ್ ಬರುತ್ತಂತೆ, ಕ್ಲಿಪ್ ಹೊಡಿಬೇಕಾಯ್ತು.
ಹಾಂ ಹಾಂ
ಸದ್ಯಕ್ಕೆ ಸಣ್ಣ ಮಳೆ ಹೊಡೆದೀನಿ ಸರ್ ನಾನು, ನಡೆಯುತ್ತೆ, ಪರವಾಗಿಲ್ಲ.
ಹಾಂ ಏನು ಪಡೆಯುವ ನಡೀತದೆ.
ನಡೆಯುತ್ತೆ ಸರ್, ನಡೆಯುತ್ತೆ
ಸಂರಕ್ಷಣೆ ಹೆಂಗ್ ಮಾಡ್ತೀರಾ ಸರ್, ಕಾಳು ಉದುರ್ಲಿಲ್ದಂಗೆ?
ಸರ್. ಅದಕ್ಕೆ ಗೊಬ್ಬರನೇ ಕೊಟ್ಬಿಡ್ತೀವಿ ಸರ್. ಹಾಂ ಸರ್, ಹಾಂ ಸರ್, ಬೇರೆ ಏನಿಲ್ಲ ಸರ್.
ಗೊಬ್ಬರನೇ ಸರ್, ಬೇರೆ ಏನೂ ಇಲ್ಲ ಸರ್. ಈಗ ನೀವು ಈಗೇನೋ ಕುರಿ ಫಾರಂ ಮಾಡಿದ್ದೀರಾ, ಅದಕ್ಕಿಂತ ಮುಂಚೆ ಏನು ಕೊಡ್ತಿದ್ರಿ ಸರ್?
ಹಾಂ ಸರ್. ಸರ್ ಅದಕ್ಕಿಂತ ಮುಂಚೆ ಕೊಂಡ್ಕೊಂಡ್ಬರ್ತಿದ್ದೀವಿ ಸರ್ ಕುರಿ ಗೊಬ್ಬರ.
ಕುರಿ ಗೊಬ್ಬರ.
ಸರ್ಕಾರಿ ಗೊಬ್ಬರ ಹಾಕ್ತಾರೆ ಸರ್ ಎಲ್ಲ ಜನ.
ಹಾಂ
ಸರ್ಕಾರಿ ಗೊಬ್ಬರ ಹಾಕ್ಬಾರ್ದು ಸರ್, ನಾವೇ ಮಣ್ಣನ್ನ ನಾಶ ಮಾಡ್ದಂಗೆ ಆಗುತ್ತೆ ಸರ್ಕಾರಿ ಗೊಬ್ಬರದಿಂದ.
ಹಾಂ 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 ಅದಕ್ಕೆ ಈ ಕೊಟ್ಟಿಗೆ ಗೊಬ್ಬರ.
ಅದರಿಂದ ಹಾಂ ಸರ್, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ದನಿ ಗೊಬ್ಬರ. ಈಗ ಎಲ್ಲಿ ಸರ್ ದನಗಳೇ ಇಲ್ಲ, ಹಂಗಾಗ್ಬಿಟ್ಟಿದೆ.
ಹಾಂ
ದನಿ ಗೊಬ್ಬರ ಹಾಕ್ತಿದ್ರು ಸರ್ ಅವಾಗಿನ ಜನ. ಇವಾಗಿನ ಜನನು ದನಿ ಗೊಬ್ಬರನ ಹಾಕಿದ್ರೆ ಒಳ್ಳೇದು ಸರ್.
ಸರ್, ಈಗ ನಿಮ್ದು ಇಷ್ಟು ಎಷ್ಟು ಎಕರೆ ಇದೆ ಅಂದ್ರಿ ಸರ್?
ಸರ್ 5 ಎಕರೆ ಇದೆ ಸರ್.
ಸರ್, 5 ಎಕರೆಗೆ ಬೋರ್ ಎಷ್ಟಿದಾವೆ ಸರ್?
ಸರ್ ಬೋರ್ ಇವಾಗ ಸದ್ಯಕ್ಕೆ ಒಂದೇ ಮೇಂಟೈನ್ ಮಾಡ್ತಾ ಇದೀವಿ ಸರ್ ನಾವು, ಒಂದೇ ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಒಂದೇ ಟೋಟಲ್ ಇರೋದು ಸರ್?
ಟೋಟಲ್ಲು 4 ಬೋರ್ ಇದಾವೆ, 4 ನೀರಿದಾವೆ ಸರ್.
ನಾಲ್ಕರಾಗೂ ನೀರಿದಾವ ಸರ್? ಹಾಂ, ಈಗ ಒಂದು ಮೇಂಟೈನ್ ಮಾಡ್ತೀರಲ್ಲ, ಎಷ್ಟು ಇಂಚ್ ನೀರಿದೆ ಸರ್ ಅದರಲ್ಲಿ?
ಸರ್ ಅದರಲ್ಲಿ ಬೋರ್ ಕೊರೆದಾಗ ಬಂದಿದ್ದು 5 ಇಂಚ್ ನೀರು ಸರ್.
ಹಾಂ,
2 ಇಂಚ್ ಪ್ರೆಷರ್ ನೀರು ಬರ್ತಾ ಇದೆ.
2 ಇಂಚ್ ಪ್ರೆಷರ್ ನೀರು ಬರ್ತಿದೆ.
2 ಇಂಚ್ ಪ್ರೆಷರ್ ನೀರು ಬರ್ತಾ ಇದೆ.
ಹಾಂ
5 ಎಕರೆಗೂ ಸಿಂಪ್ಲರ್ ಮಾಡಿದ್ದೀನಿ ಸರ್, ಎಲ್ಲ ಜೆಟ್ ಮಾಡಿದ್ದೀನಿ ನಾನು.
ಹಾಂ ಹಾಂ ಹಾಂ
4 ಗಿಡದ ನಡುವೆ 4 ಗಿಡ ಇಟ್ಟಿರೋದ್ರಿಂದ ಪೈಪ್ ಚೆಕ್ ಮಾಡೋಕ್ಕಾಗೋದಿಲ್ಲ, ಅದು ಲ್ಯಾಟ್ರಲ್ ಪೈಪ್ ಅಂತೇಳಿ ಎಲ್ಲ ಜೆಟ್ ಹಾಕಿದ್ದೀನಿ ಸರ್.
ಹ್ಞೂ
ತಾನಾಗಿ ತಾನೇ ಹೊಡಿತಾ ಇರುತ್ತೆ.
ಸರ್, ಫಸ್ಟು ಡ್ರಿಪ್ ಇತ್ತಾ?
ಡ್ರಿಪ್ ಇತ್ತು ಸರ್, ಡ್ರಿಪ್ ಇತ್ತು. ನಮ್ಮ ತಂದೆಯವ್ರು ಮಾಡಿದ ಡ್ರಿಪ್ ಇತ್ತು ಸರ್.
ಹಾಂ
ನಾನು ಆ ಡ್ರಿಪ್ ತೆಗೆದಿದ್ದೀನಿ ಸರ್, ಬೇಡ ಅಂತೇಳಿ.
ಹಾಂ ಹಾಂ ಸರ್, ಸಿಂಪ್ಲೇರು ಅಡಿಕೆ ಬುಡಕ್ಕೆ ನೀರು ಬೀಳೋದ್ರಿಂದ ಏನು ಬುಡ ಕೊಳ್ತೋಗೋದು ಆ ಥರ ಏನಾಗಲ್ಲ ಸರ್?
ಏನು ಆಗೋದು ಸರ್, ಯಾವುದೇ ತೊಂದರೆ ಆಗೋದಿಲ್ಲ ಸರ್.
ಹಾಂ ಹಾಂ ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿರುತ್ತೆ ಸರ್, ಇಡೀ ತೋಟ ನೆನೆಯುತ್ತೆ ಸರ್ ಅದರಿಂದ.
ಹಾಂ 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 ಸರ್, ಈಗ ನಿಮಗೆ ಅಂದ್ರೆ ಬೇಸಿಗೆ ಕಾಲದಲ್ಲೂ ನೀರು ಚೆನ್ನಾಗಿದೆ ಸರ್ ನಿಮಗೆ?
ಹಾಂ, ಬೇಸಿಗೆ ಕಾಲದಲ್ಲಿ ನೀರು ಚೆನ್ನಾಗಿದೆ ಸರ್. ನಾನು ಗೊಬ್ಬರ ಸರ್ ಬುಡಕ್ಕೆ ಹಾಕೋದಿಲ್ಲ ಸರ್, ನಾನು ಹೊಲಕ್ಕೆ ನಡುವೆ ಹಾಕಿರ್ತೀನಿ ಸರ್. ಅದು
ಹೊಲಕ್ಕೆ ನಡುವೆ ಅಂದ್ರೆ ಎಲ್ಲ ಹಾಕ್ತೀರಾ ಸಾಮಾನ್ಯ ಸುಮ್ಮನೆ?
ಸರ್ ಅಡಿಕೆ ಗಿಡದಿಂದ 1 ಅಡಿ ದೂರ ಹಾಕಿರ್ತೀನಿ ಸರ್ ನಾನು.
ಈಗ ಅಡಿಕೆ ಗಿಡ ಇದು ಬುಡ ಅಂದ್ರೆ ಇದರಿಂದ ಒಂದಡಿ ದೂರ.
ಇದರಿಂದ 1 ಅಡಿ ದೂರ ಹಾಕಿರ್ತೀನಿ ಸರ್ ನಾನು.
ಹಾಂ ಹಾಂ
ಅದು ಫುಲ್ ಎಳ್ಕೊಳ್ಳುತ್ತೆ ಸರ್. ಅದು ಬೇರು ಎಲ್ಲ ಸುತ್ತು ಇರುತ್ತೆ ಸರ್, ನಮಗೆ ಗೊತ್ತಾಗೋದಿಲ್ಲ ರೈತರಿಗೆ.
ಹಾಂ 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 ಹಾಂ
ನಾವು ಬುಡಕ್ಕೆ ಹಾಕ್ಬೇಕು ಅಂತೇನೆ ಇಲ್ಲ ಇಲ್ಲ ಸರ್. ಅದರಿಂದ 1 ಅಡಿ ದೂರ 2 ಅಡಿ ದೂರ ಹಾಕಿದ್ರೇನು ಅದಕ್ಕೆ ಹೋಗುತ್ತೆ ಸರ್, ತೊಂದರೆ ಏನಿಲ್ಲ
ಹಾಂ ಹೋಗುತ್ತೆ ಸರ್. ಆಮೇಲೆ ಸರ್ ಮತ್ತೆ ಏನೇನು ಮಾಡ್ಕೊಂಡಿದ್ದೀರಾ ಸರ್ ಇದ್ರ ಜೊತೆಗೆ?
ಸರ್. ಇದರಿಂದ ಎರೆಹುಳು ಗೊಬ್ಬರ ತೊಟ್ಟಿ ಮಾಡಿದ್ದೀನಿ ಸರ್, ಸ್ವಲ್ಪ ಈಗ ಡೆಡ್ ಆಗಿದೆ, ನೆಕ್ಸ್ಟ್ ಸ್ಟಾರ್ಟ್ ಮಾಡಬೇಕು.
ಹಾಂ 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 ಮಾಡಬೇಕು.
ಹಾಂ ಸರ್, ಮಾಡಬೇಕು.
ಹಾಂ ಹಾಂ ಅದು ಗೊಬ್ಬರ ಉತ್ತಮ ಅಲ್ಲ ಸರ್?
ಹಾಂ, ಉತ್ತಮ ಗೊಬ್ಬರ ಸರ್ ಅದು.
ಹಾಂ ಸರ್ ಈ ಸತಿ ಎಷ್ಟು ಬಂತು ಸರ್ ಇಳುವರಿ ಅಡಿಕೆ?
ಸರ್ ಈಗ 5 ಎಕರೆ ತೋಟಕ್ಕೆ ಸರ್ ನಮ್ದು ಸ್ವಲ್ಪ ತೆಂಗಿನ ಗಿಡ ಜಾಸ್ತಿ ಇರೋದ್ರಿಂದ 120 ತೆಂಗಿನ ಗಿಡ ಇದಾವೆ ಸರ್ ನಮ್ಮಲ್ಲಿ.
ಹಾಂ ಹಾಂ
ಹಂಗ ಸ್ವಲ್ಪ ಫಸಲು ಕಮ್ಮಿ ಆಗುತ್ತೆ ಸರ್ ಈ ವರ್ಷ. ಈ ವರ್ಷ ನಾವು ಫಾರಂ ಸ್ಟಾರ್ಟ್ ಆಗಿ ಈ ವರ್ಷ ಆಗಿದೆ ಅಲ್ಲ, ಇವಾಗ ನಾನು ಗೊಬ್ಬರ ಜಾಸ್ತಿ ಕೊಡ್ರಿಂದ ಮುಂದಿನ ವರ್ಷ ಚೆನ್ನಾಗ್ ಆಗುತ್ತೆ ಸರ್.
ಹಾಂ ಹಾಂ
ಚೆನ್ನಾಗಿದೆ ತೋಟ ಈ ವರ್ಷ.
ಸರ್ ಮತ್ತೆ ನಾಯಿನೂ ಇದಾವೆ ಏನು ನೋಡ್ಕೊಳಕ ಸರ್ ತೋಟ
ಹಾ ಸರ್, ನಾಯಿಗಳು ಇದಾವೆ ಸರ್, ಸೇಫ್ಟಿಗೆ ಸರ್.
ಸೇಫ್ಟಿಗೆ?
ಹಾ ಸರ್.
ಸರ್ ಅಂದಾಜು ನಿಮಗೆ ವರ್ಷಕ್ಕೆ ನಿಮ್ಮ ತೋಟದ ಎಷ್ಟು ಖರ್ಚು ಬರ್ಬೋದು ಸರ್?
ಸರ್ ನಮ್ದೇ ಗೊಬ್ಬರ ಹಾಕಿದ್ರಿಂದ ನಮ್ದೇನು ಖರ್ಚು ಬರೋದಿಲ್ಲ ಸರ್.
ಹಾಂ,
ಒಂದ್ ಲಕ್ಷ ಬರ್ಬೋದು ಸರ್ 5 ಎಕರೆಯಿಂದ.
5 ಎಕರೆಯಿಂದ.
ಹಾ ಸರ್, ನಮ್ದೇ ಗೊಬ್ಬರ ಇರೋದ್ರಿಂದ.
ಅಂದರೆ ಸರ್ ಈಗ ನಾವು ತೋಟನ ಈ ಟ್ಯಾಕ್ಟ್ರಿಯಿಂದ ಉಳ್ಸೋದು ಅದೆಲ್ಲ ತೊಂದ್ರೆನಾ ಸರ್?
ತೊಂದ್ರೆ ಸರ್, ತೊಂದ್ರೆ ಸರ್. ಅದೆಲ್ಲ ಇವಾಗ ಗೊತ್ತಾಗೋದಿಲ್ಲ ಸರ್, ಸುಮ್ಮನೆ ಹೊಡಿತಾನೆ ಇರ್ತಾರೆ ಸರ್. ನಾನು 3 ವರ್ಷ ಆಯ್ತು ಸರ್, ತೋಟನೂ ಹೊಡೆದಿಲ್ಲ, ಔಷಧಿನೂ ಹೊಡೆದಿಲ್ಲ ಸರ್.
ಹಾಂ ಹಾಂ ಔಷಧಿನೂ ಹೊಡೆದಿಲ್ಲ, ಏನೂ ಹೊಡೆದಿಲ್ಲ ಸರ್.
ಇಲ್ಲ ಸರ್, ಅದೇ ಸರ್, ಅದೇ ಈಗ ಎರೆಹುಳು ಇದು ಎರೆಹುಳುಗಳು ಉತ್ಪತ್ತಿ ಆಗೋದ್ರಿಂದ ಆ ಎಲೆಗಳನ್ನೆಲ್ಲ ಅದೇ ಹುಳು ತಿಂದು ಅದೇ ಗೊಬ್ಬರ ಮಾಡುತ್ತೆ ಸರ್.
ಹಾಂ
ಹಸಿರೆಲೆ ಗೊಬ್ಬರ ಆಗುತ್ತೆ ಸರ್.
ಸರ್ ಆಮೇಲೆ ಈಗ ಈ ಥರ ಎಲ್ಲ ಬೇರುಗಳೆಲ್ಲ ಬಂದಿದಾವೆ ಸರ್ ಅಡಿಕೆ ಮರದವು.
ಹಾ ಸರ್.
ಸರ್ ಇದಕ್ಕೆ ಏನಾರ ಮಣ್ಣು ಹಾಕ್ಸ್ಕೊಂತೀರಾ ಸರ್?
ಇಲ್ಲ ಸರ್, ಮಣ್ಣು ಹಾಕ್ಸಿದ್ರೇನೆ ಸರ್ ಬೇರ್ ಮೇಲ್ ಬರೋದು.
ಮಣ್ಣು ಹಾಕ್ಸಿದ್ರೇನೆ?
ಮಣ್ಣು ಹಾಕ್ಸಿದ್ರಿಂದ ಮೇಲ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಮಣ್ಣು ಹಾಕ್ಸಲ್ದೇ ಇದ್ರೆ ಏನಾಗೋದಿಲ್ಲ ಸರ್, ಏನಾಗೋದಿಲ್ಲ ಸರ್.
ಮಣ್ಣು ಹಾಕ್ಸ್ಲಿಲ್ದಂಗಿದ್ರೆ ಏನಾಗಲ್ಲ, ಮಣ್ಣು ಹಾಕ್ಸ್ದಂಗೆಲ್ಲ ಬೇರ್ ಮೇಲಕ್ಕೆ ಬರುತ್ತೆ,
ಮಣ್ಣ ನಾವು ಎಷ್ಟು ಹಾಕ್ಸ್ತೀವೋ ಅಷ್ಟು ಬೇರ್ ಜಾಸ್ತಿ ಬರುತ್ತೆ, ಮೇಲ್ ಬರುತ್ತೆ ಇದು.
ಜಾಸ್ತಿ ಬರುತ್ತೆ. ಹಾಂ ಹಾಂ ಆಮೇಲೆ ಸರ್ ವರ್ಷಕ್ಕೆ ಅಂತ ಬೇರೆ ತೋಟದಾರೆಲ್ಲ ಮಣ್ಣು ಓಡಿಸ್ತಾರೆ ಈ ಕೆರೆದು, ಹಂಗೆ ನೀವೇನಾನ ಓಡಿಸ್ತೀರಾ ಸರ್?
ಹಾ ಸರ್. ಹಾ ಸರ್, ನಾವು ಒಡ್ಸಿದೀವಿ ಸರ್. ಒಡ್ಸಿದ್ರು ಕೂಡ ನಾವು ಬಡ್ಡಿಗೆ ಹಾಕೋದಿಲ್ಲ ಸರ್, ನಾವು ಬುಡಕ್ಕೆ ಹಾಕೋದಿಲ್ಲ, ನಡುವೆ ಹಾಕಿರ್ತೀವಿ ಸರ್.
ಹಾಂ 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 ನಡುವೆ ಹಾಕಿರ್ತೀರಾ?
ಗೊಬ್ಬರನೂ ಆಗ್ಲಿ ಇದು ಆಗ್ಲಿ ನಡುವೆನೇ ಹಾಕಿರ್ತೀವಿ ಸರ್ ನಾವು.
ಅಂದ್ರೆ ಆ ಮರದ ಈ ಮರ ಇದೆಯಲ್ಲ, ಇವೆರಡು ಮರ ಮಧ್ಯೆ ಹಾಕ್ತೀರಾ ಸರ್?
ಹೌದು ಸರ್, ಹೌದೌದು.
ಹಾಂ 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 ಸರ್ ಆಮೇಲೆ ಈ ಗರಿ ಬಿದ್ದವು ಅವು ಇವೆಲ್ಲ ಬಿದ್ದವು ಹೀಗೆ ಕೈ ಬಿಟ್ರೆ?
ಎಲ್ಲ ಅಲ್ಲೇ ಕೊಳ್ತೋಗುತ್ತೆ ಸರ್, ಅಲ್ಲೇ ಕೊಳ್ತೋಗುತ್ತೆ ಸರ್. ನಾವು ಜೆಟ್ಟೆ ಹಾಕಿರೋದ್ರಿಂದ ನೀರ್ ಅದ್ರ ಮೇಲೆ ಬೀಳುತ್ತಲ್ಲ, ಅಲ್ಲೇ ಕೊಳ್ತೋಗ್ತಾ ಇರುತ್ತೆ ಸರ್.
ಹಾಂ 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 ಇಷ್ಟು ತೋಟಕ್ಕೆ ಜೆಟ್ಟು ಎಷ್ಟು ಹಾಕ್ಸಿದ್ದೀರಾ ಸರ್?
ಸರ್ ಇದಕ್ಕೆ 60 ಜೆಟ್ ಇದಾವೆ ಸರ್.
60 ಜೆಟ್ ಇದಾವೆ ಸರ್.
60 ಜೆಟ್ ಇದೆ ಸರ್.
ಹಾಂ ಹಾಂ ಒಂದು ಅಂದಾಜು ಎಷ್ಟು ಖರ್ಚಾಯ್ತು ಸರ್ ಅದು 60 ಜೆಟ್ಟಿಂದು?
ಸರ್ 60 ಜೆಟ್ಟಿಂದು 1 ಲಕ್ಷ ಆಗಿತ್ತು ಸರ್.
ಹ್ಞೂ ಸರ್ ಅವು ಏನನ್ನ ತೊಂದರೆ ಬಂದು ಕೆಟ್ಟೋಗ್ತಿರ್ತಾವ ಸರ್?
ಇಲ್ಲ ಸರ್, ಇಲ್ಲ ಸರ್, ಯಾವುದು ತೊಂದರೆ ಆಗೋದಿಲ್ಲ ಸರ್. ಯಾವ್ದಾದ್ರು ಒಂದು ಕಲ್ಲು ಬಂದ್ರೆ ಒಂದು ಇದಾಗಿರುತ್ತೆ, ಅದು ಕಾಣುತ್ತೆ ಸರ್ ನಮಗೆ.
ಹಾಂ ಹಾಂ
ಡ್ರಿಪ್ ಆದ್ರೆ ಕಾಣೋದಿಲ್ಲ. ಎಲೆ ಈಗ ಇದ್ರಲ್ಲಿ ನಮ್ ಬಹಳ ಇದಿದೆ ಸರ್, ಎಲೆ ಎಲ್ಲ ಇದೆ ಅಲ್ಲ, ಡ್ರಿಪ್ ಕಾಣೋದಿಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಜೆಟ್ ಆದ್ರೆ ಕಾಣುತ್ತೆ ಸರ್. ಆ ಜೆಟ್ ಹತ್ರ ಹೋಗಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷನೂ ಹಿಡಿಯೋದಿಲ್ಲ ಸರ್. ಅದು ಸರಿ ಮಾಡ್ಬಿಟ್ರೆ ಕ್ಲೀನ್ ಆಗ್ಬಿಡುತ್ತೆ.
ಸರ್ ಅಲ್ಲೊಂದು ಜೆಟ್ಟಿ ಇದೆಯಲ್ಲ, ಎಷ್ಟು ಹೈಟ್ ಬಿಟ್ಟಿದ್ದೀರಾ ಅಂತ ತೋರಿಸ್ತೀರಾ ಸರ್?
ಹಾ ಸರ್. ಸರ್ ಇದು ಒಂದ್ ಜೆಟ್ಟು ಹಿಂಗೆ 30 ಅಡಿ, ಹಿಂಗೆ ಸುತ್ತು 30 ಅಡಿ 30 ಅಡಿ ತಗೊಳುತ್ತೆ ಸರ್ ಒಂದ್ ಜೆಟ್ ಇದು.
ಹಾಂ ಸರ್. ಇದು ಒಂದು ಜೆಟ್ಟು ಅದರ ಸುತ್ತ ಅಳತೆಯಲ್ಲಿ 30 ಅಡಿ ತಾಣುತ್ತಾ ಸರ್?
30 ಅಡಿ ಸರ್. ಈಗ ಹೀಗೆ 4 ಕಡೆನೂ 30 ಅಡಿ 30 ಅಡಿ ಹೋಗುತ್ತೆ ಸರ್.
ಹಾಂ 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 ಹಾಂ
ಇದು ನೀರು ಹೊಡಿಯುತ್ತೆ ಸರ್, ಎಲ್ಲಾ ಗಿಡಗಳು ನೇಯುತ್ತೆ ಸರ್. ನಾನು ಜೆಟ್ ಯಾಕೆ ಮಾಡಿದೀನಿ ಅಂತಂದ್ರೆ ಗಿಡಗಳು ನಾನು ಮತ್ತೆ ಸಪ್ರೇಟ್ ಆಗಿ ಇಟ್ಟಿದ್ದೀನಲ್ಲ, 4 ಗಿಡದ ನಡುವೆ 4 ಗಿಡ ಇಟ್ಟಿದ್ದೀನಲ್ಲ, ಹಂಗಾಗಿ ಎಲ್ಲಾ ಗಿಡಕ್ಕೂ ಡ್ರಿಪ್ ಚೆಕ್ ಮಾಡಕ್ ಆಗೋದಿಲ್ಲ ಅಂತೇಳಿ ಜೆಟ್ ಮಾಡಿದ್ದೀನಿ ಸರ್.
ಹಾಂ ಹಾಂ ಜೆಟ್ ಮಾಡಿದ್ದೀರಾ ಸರ್?
ಹಾ ಸರ್, ಪ್ರತಿ ಒಂದು ನೆಲ ತೋಟ ಅಷ್ಟು ಇಡೀ ತೋಟನೇ ನೆನೆಯುತ್ತೆ ಸರ್ ಇದು.
ಇಡೀ ತೋಟ ನೆನೀತದೆ ಸರ್.
ಹಾ ಸರ್, ಹೌದು.
ಸರ್ ಎಷ್ಟು ಎಷ್ಟು ದಿನಕ್ಕೆ ಎಷ್ಟು ಟೈಮ್ ಆನ್ ಮಾಡ್ತೀರಾ ಸರ್?
ಇಲ್ಲ ಸರ್, ಡೈಲಿ ಡೈಲಿ ಚಾರ್ಜ್ ಮಾಡಂಗಿಲ್ಲ ಸರ್, ಇದು ಶೀತ ಇದೆಯಲ್ಲ ಹಂಗಾಗಿ.
ಹಾಂ
ಒಟ್ಟು ಸರ್ 5 ಎಕರೆ ತೋಟನ 2 ದಿನಕ್ಕೆ ಎಲ್ಲ ನೆನೆಯುತ್ತೆ ಸರ್ ಜೆಟ್ಟಲ್ಲಿ.
ಹಾಂ ಸರ್, ನಾವು ಅತಿ ಹೆಚ್ಚಾಗಿ ತೋಟದ ಕಡೆ ಗಮನ ಕೊಡಬೇಕು ಅಂದ್ರೆ ಯಾವ ಟೈಮಲ್ಲಿ ಕೊಡ್ಬೇಕು? ಈಗ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತ ಇರುತ್ತೆ.
ಸರ್ ಬೇಸಿಗೆ ಕಾಲದಲ್ಲಿ ಸರ್.
ತೋಟಕ್ಕೆ ಬೇಸಿಗೆ ಕಾಲಾಗೆ.
ಬೇಸಿಗೆ ಕಾಲದಲ್ಲಿ ಸರ್ ನೀರು ಎಲ್ಲ ನೋಡ್ತಾ ಇರ್ಬೇಕು ಸರ್ ಅದನ್ನ.
ಹಾಂ. ಆಮೇಲೆ ಸರ್ ಈ ಗೊಬ್ಬರನು
ಗೊಬ್ಬರ ಸರ್ ಮಳೆಗಾಲದಲ್ಲಿ ಹಾಕ್ಬೇಕು ಸರ್.
ಮಳೆಗಾಲದಲ್ಲಿ ಗೊಬ್ಬರ ಹಾಕ್ಬೇಕು ಸರ್.
ಮಳೆಗಾಲದಲ್ಲಿ ಗೊಬ್ಬರ ಹಾಕ್ಬೇಕು ಸರ್.
ಹಾಂ ಹಾಂ.
ಮಳೆಗಾಲದಲ್ಲಿ ಗೊಬ್ಬರ ಹಾಕಿದ್ರೆ ಮಳೆ ನೀರ್ ಬರ್ತಾ ಭೂಮಿಯಲ್ಲಿ ಇಳ್ಕೊಳುತ್ತೆ ಅದು.
ಆಮೇಲೆ ಸರ್ ಈಗ ಬಾಳೆ ಏನು ಆ ಥರ ಏನು ಮಾಡಿಲ್ಲ ಸರ್ ನೀವು?
ಇಲ್ಲ ಸರ್, ನಾವು ಬಾಳೆ ಗಿಡ ಏನು ಮಾಡಿಲ್ಲ ಸರ್. ಬಾಳೆ ಗಿಡ ಜಾಗನೇ ಇಲ್ಲ ಸರ್, ಹಂಗೆ ಅಡಿಕೆ ಗಿಡ ಇಟ್ಟಿದ್ದೀನಲ್ಲ.
ಅಡಿಕೆ ಗಿಡ ಇಟ್ಟಿದ್ದೀರಾ ಸರ್?
ಹಾ ಸರ್.
ಹಾಂ ಹಾಂ.
ಇಲ್ಲಿ ನೋಡಿ ಸರ್, ಇಲ್ಲಿ ದೊಡ್ಡ ಅಡಿಕೆ ಗಿಡ ಸರ್, ತಂದೆಯವರು ಇಟ್ಟಿದ್ದು.
ಇದು ತಂದೆ ರೇಟ್ ಇದೆ ಸರ್.
ಇದು ನಾನು ಇಟ್ಟಿದ್ದು, ಮತ್ತೆ ಇದು ತಂದೆಯವರು ಇಟ್ಟಿದ್ದು, ಮತ್ತೆ ನೆಕ್ಸ್ಟ್ ಮತ್ತೆ ನಾನು ಇಟ್ಟಿದ್ದು ಸರ್ ಇದು.
ಹಾಂ ಹಾಂ ಸರ್. ಇದು ತಂದೆ ರೇಟ್ ಇದೆ ಸರ್, ನೀವು ಇಟ್ಟಿರೋದು.
ಮತ್ತೆ ಈ ಅಷ್ಟು ಮತ್ತೆ ಸರ್ ನೋಡಿ ಸರ್, ಒಂದ್ ನಾಲ್ಕು ಗಿಡ ಇರೋ ಜಾಗದಲ್ಲಿ 8 ಗಿಡ ಇದಾವೆ.
ಹಾಂ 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 ಹೌದು ಸರ್. ಟೋಟಲ್ ಇಲ್ಲಿ 8 ಗಿಡ ಇದಾವೆ ಸರ್.
ಹೌದು ಸರ್, ಹೌದು.
ಹಾಂ,
3 4 5 6 7 ಅಲ್ಲ 8 ಗಿಡ ಸರ್ ಟೋಟಲ್.
8 ಗಿಡ ಇದಾವೆ ಸರ್. ಸರ್ ಒಂದು ಅಡಿಕೆ ಮರ ಏನು ಹೈಟ್ ಇದಾವೆ ಸರ್ ನಿಮ್ಮ ಹತ್ರ?
ಒಂದು 40 ಅಡಿ 50 ಅಡಿ ಇದೆ ಸರ್.
40 ಅಡಿ ಅಂದ್ರೆ 50 ಅಡಿ ಇದಾವೆ ಸರ್.
ಹಾಂ ಸರ್.
ಹಾಂ ಸರ್, ಈಗ ಟೋಟಲ್ ನಿಮಗೆ ತೆಂಗು ವರ್ಷಕ್ಕೆ ಕಾಯಿ ಮಾರ್ತೀರಾ, ಎಳ್ಳೀರು ಮಾರ್ತೀರಾ ಸರ್?
ಸರ್ ಎಳ್ನೀರು ಮಾಡ್ತೀವಿ, ಕಾಯಿ ಮಾರ್ತೀವಿ ಸರ್.
ಎಳ್ಳೀರು ಮಾರ್ತೀರಾ, ಕಾಯಿ ಮಾರ್ತೀರಾ?
ಹಾಂ ಸರ್, ಹಾಂ ಸರ್. 120 ಮರದಿಂದ ಸರ್ ನಮಗೊಂದು 3 ಲಕ್ಷ ರೂಪಾಯಿ ಆದಾಯ ಆಗುತ್ತೆ ಸರ್.
3 ಲಕ್ಷ ರೂಪಾಯಿ ಆದಾಯ ಆಗುತ್ತೆ.
ಹಾಂ ಸರ್, ತೆಂಗಿನ ಮರದಿಂದ.
ಹಾಂ
ಅದಕ್ಕೆ ನಾವು ತೆಂಗು ತೆಗೆದಿಲ್ಲ ಸರ್.
ಹಾಂ ಹಾಂ. ತೆಂಗುನಿಗೂ ಒಳ್ಳೆ ಲಾಭ ಇದೆ ಸರ್.
ಇದೆ ಸರ್, ಇದೆ ಸರ್, ಇದೆ. ಅಂದ್ರೆ ಸ್ವಲ್ಪ ಅಡಿಕೆ ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ ಸರ್ ನಮ್ದು ಈ ವರ್ಷ.
ಸರ್ ಟ್ಯಾಂಕ್ ಈ ವರ್ಷ ಸರ್? ಹಾಂ
ಸ್ವಲ್ಪ ಗೊಬ್ಬರ ನಾವು ಜಾಸ್ತಿ ಕೊಟ್ಟಂಗೆ ಏನು ಆಗೋದಿಲ್ಲ ಸರ್. ಸೊಲೆ ಗೀಲೆ ಅಂತ ಸುಮ್ಮನೆ ಹೇಳ್ತಾರೆ.
ಹಾಂ ಹಾಂ.
ನಾವು ಗೊಬ್ಬರ ನೀರು ಚೆನ್ನಾಗಿ ಕೊಟ್ರೆ ಎಲ್ಲ ಫಸಲು ಚೆನ್ನಾಗಿ ಬರುತ್ತೆ ಸರ್.
ಗೊಬ್ಬರದಲ್ಲೇ ಇರೋದು ಸರ್.
ಹಾ ಸರ್, ಗೊಬ್ಬರ ನೀರು.
ಅದು ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಕುರಿದು ಹಸುದು ಕೊಟ್ರೆ ಬಹಳ ಚೆನ್ನಾಗಿರುತ್ತೆ ಸರ್.
ಹಾ ಸರ್, ಕೊಟ್ಟಿಗೆ ಗೊಬ್ಬರ. ಹಾ ಸರ್, ಭಾಳ ಚೆನ್ನಾಗಿರುತ್ತೆ ಸರ್.
ಸರ್ ಈಗ ಡ್ರಿಪ್ಗಿನ್ನ ಇದು ಫ್ಲಿಂಗರೇ ಚೆನ್ನಾಗಂತ ಹೇಳ್ತೀರಾ ಸರ್?
ಹಾ ಸರ್, ನನ್ನ ಪ್ರಕಾರ ಡ್ರಿಪ್ಗಿಂತ ಸಿಂಪ್ಲರ್ ಚೆನ್ನಾಗಿ ಅಂತ ಅನ್ಸುತ್ತೆ ಸರ್.
ಹಾಂ ಹಾಂ ಸರ್ ಒಂದು ಅಂದಾಜು ಇದು ಒಂದು ಸಿಂಪ್ಲೇಯರ್ ಏನು ಖರ್ಚು ಬರುತ್ತೆ ಸರ್?
ಸರ್ ಒಂದು ಸಿಂಪ್ಲರ್ ಸರ್ ಇದು ಸರ್ 90 ರೂಪಾಯಿಗೆ ಸಿಗುತ್ತೆ ಸರ್. ಇದು 100 ರೂಪಾಯಿ ಸರ್.
ಹಾಂ ಹಾಂ ಹಾಂ
ಇದು 100 ರೂಪಾಯಿ ಒಟ್ಟು ಟೋಟಲ್ ಸರ್. ಒಂದು ಜೆಟ್ಟು ಇದು ಮಾಡ್ಬೇಕಂತಂದ್ರೆ ಒಂದು 150 ರೂಪಾಯಿ ಖರ್ಚಾಗುತ್ತೆ ಸರ್.
150 ರೂಪಾಯಿ.
ಹಾಂ, 150 ರೂಪಾಯಿ
ಆಮೇಲೆ ನೆಲದಿಂದ ಟೋಟಲ್ ಎಷ್ಟು ಅಡಿ ಹೈಟ್ ಇದೆ ಸರ್ ಅದು?
ಸರ್. 3 ಅಡಿ ಇದೆ ಸರ್.
3 ಅಡಿ ಇದೆ.
ಹಾಂ, 3 ಅಡಿ ಇದೆ ಸರ್.
ಹಾಂ ಹಾಂ ಸರ್ ಒಳಗಡೆ ಪೈಪ್ ಎಷ್ಟು ಅಡಿಗೆ ಹಾಕಿದ್ದೀರಾ ಸರ್?
ಸರ್ ಎಲ್ಲ ನಾವು ಒಂದು ಅಡಿಗೆ ಹಾಕಿದೀವಿ ಸರ್. ಇಲ್ಲೇ ನಾವು ಹೊಲ ಹೊಡೆಯೋದಿಲ್ವಲ್ಲ,
ಹಾಂ ಗುಂಡಿ ತೆಗೆದು ಒಂದೇ ಅಡಿಗೆ ಹಾಕಿರಾ?
ಒಂದೇ ಅಡಿಗೆ ಹಾಕಿದೀವಿ ಸರ್. ಯಾಕಂದ್ರೆ ನಾವು ಹೊಲ ಉಳುಮೆ ಮಾಡೋದಿಲ್ವಲ್ಲ, ಏನು ಆಗೋದಿಲ್ಲ ಸರ್ ಅದಕ್ಕೆ.
ಎಷ್ಟು ಇಂಚ್? ಹಾಂ ಹಾಂ. ಆಮೇಲೆ ಎಷ್ಟು ಇಂಚ್ ಪೈಪ್ ಹಾಕ್ಸಿದ್ದೀರಾ ಸರ್?
ಸರ್ ಕೆಳಗಡೆ 1.25 ಇಂಚ್ ಪೈಪ್ ಇದೆ, ಇದು 1 ಇಂಚ್ ಇದೆ ಸರ್.
ಹಾಂ, 1 ಇಂಚು 1 ಕಾಲು.
ಮೇಲೆ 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 1 ಇಂಚ್.
ಅದು FTA ಮುಕ್ಕಾಲು ಸರ್ ಅದು?
ಹಾಂ, ಮುಕ್ಕಾಲ್ ಸರ್, ಮುಕ್ಕಾಲ್ ಸರ್.
ಹಾಂ ಹಾಂ ಹಾಂ
1 ಇಂಚಿಂದ 3/4 ಇಂಚ್ ಬಂದಿದೆ. ಜೆಟ್ ಫಿಟ್ಟಿಂಗ್ ಆಗಿದೆ ಸರ್.
ಹಾಂ